ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, ನೀವೇನಾದ್ರೂ ಪಕ್ಕಾ ನಮ್ಮ ಆರ್ಸಿಬಿ ಅಭಿಮಾನಿ ಆಗಿದ್ರೆ ಕಮೆಂಟ್ಸ್ ಬಾಕ್ಸ್ ನಲ್ಲಿ ಜೈ ಆರ್ಸಿಬಿ ಅಂತ ಕಮೆಂಟ್ ಮಾಡಿ. ಇನ್ನು ನೀವೇನಾದ್ರೂ ನಮ್ಮ ಆರ್ಸಿಬಿ ಮತ್ತು ಕ್ರಿಕೆಟ್ ಬಗ್ಗೆ updates ಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಇನ್ನು ಫ್ರೆಂಡ್ಸ್, ನಮ್ಮ ಆರ್ಸಿಬಿ ತಂಡದಿಂದ ತಂಡದಿಂದ ಎರಡು ಬಿಗ್ಗೆಸ್ಟ್ updates ಗಳು ಬಂದಿವೆ ಅಂತ ಹೇಳ್ಬಹುದು. ಹೌದು ಫ್ರೆಂಡ್ಸ್, ನಮ್ಮ ಆರ್ಸಿಬಿ ತಂಡದ ಆಟಗಾರನಾದ ಮಾಜಿ ಆಟಗಾರ ಅಂತ ಹೇಳ್ಬಹುದು three sixty degree A B D ಅವರು ಕೂಡ ನಮ್ಮ ಆರ್ಸಿಬಿ ತಂಡಕ್ಕೆ ಮರಳಿ ಬರಲಿದ್ದಾರೆ ಅಂತ ಎಬಿಡಿ ಅವರು ಸ್ವಲ್ಪ ಹೇಳಿಕೆಯನ್ನು ಹೇಳಿದ್ದಾರೆ. ಹೌದು ಫ್ರೆಂಡ್ಸ್, ನಾನು ಆರ್ಸಿಬಿ ತಂಡಕ್ಕೆ ಮೆಂಟರ್ ಆಗಿ ಬರುವ ಸಾಧ್ಯತೆ ಜಾಸ್ತಿ ಇದೆ ಈ ವರ್ಷ ಅಂತ ಎಬಿಡಿ ಅವರು ಹೇಳಿದ್ದಾರೆ. ಅದು ಕೂಡ ನಮ್ಮ ಆರ್ಸಿಬಿ ತಂಡದ ಮ್ಯಾನೇಜ್ಮೆಂಟ್ ಅವರು ಕೂಡ ಸ್ವಲ್ಪ ಕ್ಲೂ ಕೊಟ್ಟಿದ್ದೆ ಕೊಟ್ಟಿದ್ದಾರಂತೆ. ಅವರು ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರಂತೆ ನಮ್ಮ ಆರ್ಸಿಬಿ ತಂಡದ ಮ್ಯಾನೇಜ್ಮೆಂಟ್ ಅವರು, ನೀವು ಎಬಿಡಿ ಅವರೇ ನಮ್ಮ ಆರ್ಸಿಬಿ ತಂಡಕ್ಕೆ ಮೆಂಟರ್ ಆಗಿ ಬರ್ರಿ ಅಂತ ಒಂದು ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ. ಇದು ಮೊದಲನೇ ಅಪ್ಡೇಟ್. ಇನ್ನು ಎರಡನೇ ಅಪ್ಡೇಟ್ ಬಂದ್ಬಿಟ್ಟು ನಮ್ಮ ಆರ್ಸಿಬಿ ತಂಡದ ಆಟಗಾರ ರೋಮಿಯೋ ಶೆಫರ್ಡ್ ಅವರು ಅಬುಧಾಬಿಯಲ್ಲಿ ಬೆಂಕಿಯಾಗಿ ಬ್ಯಾಟಿಂಗ್ ಆಡಿದ್ದಾರೆ. ಕೇವಲ ಹದಿಮೂರು ರನ್ ಹದಿಮೂರು ಬಾಲ್ಗಳಲ್ಲಿ ಮೂವತ್ತೆಂಟು ರನ್ ಅನ್ನು ಚಚ್ಚಿ ಬಿಸಾಕಿದ್ದಾರೆ ಅಂತ ಹೇಳ್ಬಹುದು. ಇದರಲ್ಲಿ ಸಿಕ್ಸ್ ಮತ್ತು ಫೋರ್ ಗಳೇ ಜಾಸ್ತಿ ತುಂಬಿದ್ವು ಅಂತ ಹೇಳ್ಬಹುದು. ಇನ್ನು ಎರಡು ಬಾಲ್ ಇದ್ರೆ ಅವರು ಫಿಫ್ಟಿಯನ್ನೇ ಬಾರಿಸಿ ಬಿಡೋರು. ಯಾಕಂದ್ರೆ ಮೂವತ್ ಹದಿಮೂರು ಬಾಲ್ಗಳಲ್ಲಿ ಮೂವತ್ತೆಂಟು ಅಂದ್ರೆ ಇನ್ನೆರಡು ಸಿಕ್ಸ್ ಗಳನ್ನು ಬಾರಿಸಿದ್ರೆ ಅವರು ಫಾಸ್ಟೆಸ್ಟ್ ಹಾಫ್ ಸೆಂಚುರಿಯನ್ನು ಮುಗಿಸ್ತಾ ಇದ್ರು ಅಂತ ಹೇಳ್ಬಹುದು. ಒಟ್ನಲ್ಲಿ ರೋಮಿಯೋ ಶೆಫರ್ಡ್ ಅವರು ಕೂಡ ಇದೇ ಸೀಸನ್ ನಲ್ಲಿ ನಮ್ಮ ಆರ್ಸಿಬಿ ತಂಡಕ್ಕೆ ಬೆಂಕಿಯಾಗಿ ಆಡ್ಲಿ. ಇವರು ಬೆಂಕಿ ಆಲ್ ರೌಂಡರ್ ಅಂತ ಹೇಳ್ಬಹುದು. ಇನ್ನು ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.